Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ. ನಾವು ಬಂದಿರೋದು ಚನ್ನಪಟ್ಟಣ. ಇವತ್ತು ಆಯುಧ ಪೂಜೆ ಶಾಪಿಂಗ್ ಬಂದಿದ್ದೀವಿ. ನಾಳೆ ನಾಡ್ದು ಆಯುಧ ಪೂಜೆ ಇದೆ, ಹಂಗಾಗಿ ಶಾಪಿಂಗ್ ಬಂದಿದ್ದೀವಿ. ಆಯುಧ ಪೂಜೆ ಹುಡುಗರಿಗೂ ಬಟ್ಟೆ ಕೊಡಿಸ್ಬೇಕಲ್ವ, ಹಂಗಾಗಿ. ಮತ್ತು ಪಿತೃಪಕ್ಷದ ಎಡೆಗಿಡೋದು ನಾವು ಆಯುಧ ಪೂಜೆ ದಿನವೇ, ಹಂಗಾಗಿ ಎರಡೂ ಫಂಕ್ಷನಿಗೂ ಆಗುತ್ತವೆ. ಎಡೆಗಿಡಕ್ಕೆ ಮತ್ತು ಹುಡುಗ್ರಿಗೆ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಬಟ್ಟೆ ತೆಗಿಯೋಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ಜೈ ಗಣೇಶಿಗೆ. ತಗೋತಾ ಇದ್ದೀವಿ ಟವಲ್ಲು, ಪಂಚೆ ಎಲ್ಲ. ನಾವು ಯಾವಾಗ ತರಕ್ಕೆ ಹೋದ್ರು ಜೈ ಗಣೇಶಲ್ಲೇ ತರೋದು. ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ಎಲ್ಲರಿಗೂ ಪ್ರತಿಯೊಂದು ಇಲ್ಲೇ ಸಿಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಹೋಗಿದ್ದೆ ನಾವು ಮಹಾಲಕ್ಷ್ಮಿ ಸ್ವೀಟ್ ಹೋಲ್ಸೇಲ್ ಅಂಗಡಿಗೆ. ಅಲ್ಲೆಲ್ಲ ಸ್ವೀಟೆಲ್ಲ ತಗೊಂಡು ನಾವು ನಮ್ಮ ಮನೆಯವರೆಲ್ಲ ಟೇಸ್ಟೆಲ್ಲ ಅಲ್ಲೇ ನೋಡ್ತಾಯಿದ್ರು. ಸುಮಾರು ಟೇಸ್ಟ್ ತುಂಬ ಚೆನ್ನಾಗಿತ್ತು. ಕರದಂಟಂತೂ ಸಖತ್ತು ಚೆನ್ನಾಗಿತ್ತು. ಎಲ್ಲದು ಎಡೆ ಗಿಡಕ್ಕೆ ಮತ್ತು ಆಯುಧ ಪೂಜೆಗೆ ಎಲ್ಲ ಸೇರಿ ಒಂದು ನಾಲ್ಕೈದು ಕೆ ಜಿ ತಗೊಂಡ್ವು. ತುಂಬ ಚೆನ್ನಾಗಿತ್ತು ಸ್ವೀಟು. ಇವಾಗ ಸ್ವೀಟೆಲ್ಲ ತಗೊಂಡು ನಾವು ಕಾರೆಕೆರೆಯಲ್ಲಿ ಪೂಜೆ ಮಾಡೋದು. ಕಾರೆಕೆರೆಗೆ ಎಲ್ಲ ತಗೊಂಡು ಐಟಮ್ ಎಲ್ಲ ತಗೊಂಡು ಹೋಗಬೇಕು. ಎಲ್ಲರಿಗೂ ಆಯುಧ ಪೂಜೆ ಮತ್ತು ವಿಜಯದಶಮಿ ಹಬ್ಬದ ಶುಭಾಶಯಗಳು ಹೇಳ್ತಾ, ನಾವು ಇವತ್ತು ಪಿತೃಪಕ್ಷನೂ ಕೂಡ ಇವತ್ತೇ ಮಾಡ್ತೀವಿ ಸಂಜೆಗೆ ನುಗ್ಗೇಳಿಲಿ. ಕಾರೆಕೆರೆಗೆ ಬಂದ್ವಿ. ಎಲ್ಲ ಅಲ್ಲಿ ಮನೇಲಿ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡು ಇಲ್ಲಿಗೆ ಕಾರೆಕೆರೆಗೆ ಪೂಜೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬಂದ್ವಿ. ಐಟಮ್ ಎಲ್ಲ ಇರೋದ್ರಿಂದ ನಮ್ಮದು ಗಾಡಿ ಪೂಜೆ ಎಲ್ಲ ಇಲ್ಲೇ ಕಾರೆಕೆರೆಯಲ್ಲೇ ಮಾಡೋದು. ನಾವು ಒಳಗಡೆ ರೆಡಿ ಮಾಡ್ತಾಯಿದ್ದೆ ಕಳಸ ಎಲ್ಲ, ಇವರು ಹೊರಗಡೆ ಗಾಡಿಗಳಿಗೆಲ್ಲ ರೆಡಿ ಮಾಡ್ತಾಯಿದ್ರು. ನಾವು ವರ್ಷ ವರ್ಷನೂ ಇಲ್ಲಿ ಮತ್ತೆ ಸಂಜೆ ಎಡೆ ಇಡಬೇಕಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಹೋಗಿ ಕಾರೆಕೆರೆಯಲ್ಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ಬಂದು ಸಾಯಂಕಾಲದ ಪೂಜೆನ ನಾವು ನುಗ್ಗೇಳಿಲಿ ಮಾಡ್ತೀವಿ. ಫಸ್ಟು ಆಯುಧ ಪೂಜೆನ ಬೆಳಗ್ಗೆ ಕಾರೆಕೆರೆಯಲ್ಲೇ ನಾವು ವರ್ಷ ವರ್ಷ ಮಾಡೋದು. ಹಂಗಾಗಿ ಎಲ್ಲ ಇಲ್ಲಿಗೆ ಬಂದಿದ್ದೀವಿ, ಅವರೆಲ್ಲ ರೆಡಿ ಮಾಡ್ಕೊಂಡು. ಇವಾಗ ಪೂಜೆ ಎಲ್ಲ ಮುಗಿಸಿ ಸಾಯಂಕಾಲಕ್ಕೆ ಅಲ್ಲಿಗೆ ಎಡೆ ಗಿಡಕ್ಕೆ ಹೋಗಬೇಕು. ಪೂಜೆಗೆಲ್ಲ ರೆಡಿ ಆಯಿತು. ಬೇಗ ಈಗ ಪೂಜೆ ಎಲ್ಲ ಮಾಡಿ ಮತ್ತೆ ಅಲ್ಲಿಗೆ ಅಡುಗೆ ಮಾಡೋಕ್ಕೆ ಹೋಗಬೇಕು. ಹಂಗಾಗಿ ಬೇಗ ಪೂಜೆ ಮಾಡೋಕ್ಕೆ ರೆಡಿ ಮಾಡಿದ್ದೀವಿ.
ಅಲ್ಲಿ ಒಂದು ಮುದ್ದಾಪುರಕ್ಕೆ ಒಂದು ಬೋರ್ಗೆ ಒಂದು ಕಟ್ಟಿ ಒಂದು ಇದು ಮಾಡಿ ಒಂದು.
ಆ ಸ್ಕ್ರೀನ್ ಎಡೆ ಅದ. ನಾನೇ ಹೇಳಿದ್ದೆ.
ನಿಮ್ಮ ಮನೇಲಿ ಇಟ್ಟಿದ್ರೆ ನಿಮ್ಮ ಮನೇಲಿ ಇಟ್ಟಿದ್ರ ಗಾಡಿಗಳು ಕೊಡಕ್ಕೆ ಚಕ್ರ ಕೊಡೋದು ಇಲ್ಲಿ ಪೂಜೆ ಗಿಡ ಮೊದಲು, ಆಮೇಲೆ ಚಕ್ರ ಕೊಟ್ಬಿಟ್ಟು ಅಲ್ಲಿ ಇವು ತರಲು ಅಲ್ಲಿಂದ.
ಅಲ್ಲಿ ಯಾವೇನ ಕಾಣ್ತಾಳೆ ಹಿಡ್ಜಲ್ ನಿಂಬೆಹಣ್ಣು ತಳೆ.
ದೀಪ ಎಲ್ಲ ಹಚ್ಸಿ ಆಯಿತು. ಇವಾಗ ಪೂಜೆ ಮಾಡ್ತಾಯಿದ್ದೀವಿ ನಾನು ಮತ್ತು ನಮ್ಮ ಮನೆಯವರು. ಪೂಜೆ ಎಲ್ಲ ಮುಗಿಸಿ ಗಾಡಿ ಪೂಜೆ ಎಲ್ಲ ಮಾಡಿ ಆಮೇಲೆ ಇಲ್ಲೇ ಅಡುಗೆ ಮಾಡಿದ್ದಾರೆ ಆಶಾ ಸಿಹಿ ಊಟ ಎಲ್ಲ. ಇಲ್ಲಿ ಊಟ ಮಾಡ್ಕೊಂಡು ಸಾಯಂಕಾಲಕ್ಕೆ ನಾನ್ ವೆಜ್ಜು ಎಡೆ ಗಿಡದಲ್ವ, ಹಂಗಾಗಿ ಅಲ್ಲಿಗೆ ಹೋಗಬೇಕು.
ಎಲ್ಲರದ್ದು ಪೂಜೆ ಮುಗೀತು. ಇವಾಗ ಎಲ್ಲ ಮುಗಿಸ್ಕೊಂಡು ಇವಾಗ ಲಾಸ್ಟಿಗೆ ಪೂಜೆ ಎಲ್ಲ ಮುಗಿದಾದ್ಮೇಲೆ ಗು ಬೂದು ಗುಂಬಳಕಾಯಿ ಹೊಡಿಯೋಕ್ಕೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾನೆ ವಿಜಯಣ್ಣ. ಇವಾಗ ಬೂದು ಗುಂಬಳಕಾಯಿ ಹೊಡೆದು ಗಾಡಿ ಎಲ್ಲ ಮೂವ್ ಮಾಡಿಬಿಟ್ಟು ಊಟ ಮಾಡ್ಕೊಂಡು ಹೊರಡಬೇಕು ನುಗ್ಗೆಳಿಗೆ.
ಎಲ್ಲ ಅಲ್ಲಕ್ಕೂ ಅವಕ್ಕೂ ನೀವು ಪೂಜೆ ಮಾಡಿ ಅವಕ್ಕೂ ಮಾಡ್ಬಾರ್ದು.
ಕೊಡ್ತೀನಿ ಅಂದ.
ಎಲ್ಲ ಎಲ್ಲರಿಗೂ ಹೇಳ್ಬೇಕು, ಎಲ್ಲ ಚಕ್ರಗಳು.
ಅವ್ರ ಕಾಯೆಲ್ಲ ಹಾಯ್ಕತ್ತವ್ರೆ, ನೀವು ಚಕ್ರ ಕಿಡಿ ಅಂತ ಹೇಳ್ತಿದ್ದೀರಾ.
ಅಲ್ಲಿಗೊಂದು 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 ತಗೊಂಡು ಒಳಗಡೆ ಒಳಗಡೆ ತಗೊಂಡು.
ಎಷ್ಟು ಕಾಯಿನ್ ಸಿಕ್ಕಿದ್ವು? ಅವಳೇ ಎಲ್ಲದಕ್ಕೂ.
ತಡೆ ತಡೆ.
ಹ್ಮ್ ಇನ್ನೊಂಚೂರು ಮೂವ್ ಮಾಡು ವಿಜಯಣ್ಣ.
ಹಾ,
ಹಾ.
ಫೈನಲಿ ಪೂಜೆ ಎಲ್ಲ ಮುಗೀತು, ಬೂದು ಗುಂಬಳಕಾಯಿನೂ ಹೊಡೆದಾಯ್ತು. ಇವಾಗ ಗಾಡಿ ಚಕ್ರಕ್ಕೆ ನಿಂಬೆಹಣ್ಣು ಇಟ್ಟಿದ್ರಲ್ಲ, ಅದನ್ನು ಮ ಗಾಡಿ ಮುಂದಕ್ಕೆ ಮೂವ್ ಮಾಡ್ತಾಯಿದ್ದಾರೆ. ತಾಯಿ ಚಾಮುಂಡಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂದ್ಕೊಂಡು, ಒಳ್ಳೆಯ ಒಳ್ಳೆಯ ಆಶೀರ್ವಾದ ಕೊಡಲಿ, ಒಳ್ಳೆ ಕೆಲಸ ಚೆನ್ನಾಗಿ ನೀಡಲಿ ಅಂತ ಹೇಳ್ಬಿಟ್ಟು ಬೇಡ್ಕೊಂಡು ಗಾಡಿಗಳನ್ನೆಲ್ಲ ಮೂವ್ ಮಾಡ್ತಾಯಿದ್ದಾರೆ.
ಫೈನಲಿ ಪೂಜೆ ಎಲ್ಲ ಮುಗೀತು, ಗಾಡಿನೆಲ್ಲ ಮೂವ್ ಆಯ್ತು. ಇವಾಗ ಗ್ರೂಪ್ ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ದೀವಿ. ಫ್ಯಾಮಿಲಿ ಮತ್ತು ಹುಡುಗರೆಲ್ಲ ಸೇರಿ ಗ್ರೂಪ್ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ, ಖುಷಿ ಖುಷಿಯಾಗಿ ಮಾಡಿದ್ವಿ. ಇವಾಗ ಗಿಫ್ಟ್ ಎಲ್ಲ ತಂದಿದ್ವಲ್ಲ ಅಪ್ಪಾಜಿಯವರಿಗೆ, ಬಟ್ಟೆ ಎಲ್ಲ ತಂದಿದ್ದು ಕೊಟ್ಟು ಆಶೀರ್ವಾದ ತಗೊಂಡು ಅವ್ರ ಹತ್ರ ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ನುಗ್ಗೇಳಿಗೆ ಹೋಗಬೇಕು. ಅಲ್ಲಿ ಸಂಜೆಗೆ ಎಡೆಗೆ ಇಡ್ತೀವಲ್ವ, ನಾನ್ ವೆಜ್ ಮಾಡಬೇಕು. ಹಾಗಾಗಿ ಬೇಗ ಬೇಗ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನುಗ್ಗೇಳಿಗೆ ಹೋಗ್ತೀವಿ.
ಕೂತ್ಕೊಳ್ಳಿ.
ಅಪ್ಪಾಜಿದ ಬಂದವ್ರು ಬೆಳಗ್ಗೆ ಅಂದೆ.
ನಿಂಗು ಆ ಅನ್ನ ಉಳ್ಕೊಂಡು ಸಾಂಬಾರು, ರಂಗವ್ವ ಬೋಂಡ.
ಅನ್ನ ಸಾಂಬಾರು.
ಅಮ್ಮಣಿ.
ಇವಾಗ ಕರೆಕೆರೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಮ್ಮ ಮನೆಯವರು ಪೂಜೆ ಮುಗಿಸ್ಕೊಂಡು ಮುದ್ಲಾಪುರಕ್ಕೆ ಬೋರ್ ಪೂಜೆ ಮಾಡೋಕ್ಕೆ ಅಂತ ಹೋಗಿದ್ರು. ಅಲ್ಲೇ ಬೋರ್ ಪೂಜೆ ಮಾಡ್ಕೊಂಡು ನಾಟಿ ಮಟನಿಗೆ ಹೇಳಿದರು. ಅಲ್ಲೇ ಕರೆ ಮುದ್ಲಾಪುರದಲ್ಲಿ ಅಲ್ಲೇ ನಾಟಿ ಮಟನ್ ತಗೊಂಡು ಇವಾಗ ಬಂದರು. ಇವಾಗ ಅಕ್ಕಂಗಿರಿಬ್ಬರು ಸೇರಿ ಮಟನ್ ಕುಯ್ತಾ ಇದ್ದಾರೆ. ನಮ್ಮ ಡ್ಯಾಡಿ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಮ್ಮ ಡ್ಯಾಡಿ ಇದ್ದರೆ ನಮಗೇನು ಟೆನ್ಷನ್ ಇಲ್ಲ, ಅವರೇ ಎಲ್ಲ ಆರಾಮಾಗಿ ಮಾಡ್ತಾರೆ. ನಮ್ಮ ಆಶಾ ಇರ್ತಾಳೆ, ಎಲ್ಲ ಅವರೇ ಮಾಡ್ತಾಯಿದ್ದಾರೆ. ಫ್ರೀ ನಾವು. ಅರ್ಶಿನ ಪುಡಿ ಹಾಕ್ತಾ ಇದ್ದಾಳೆ. ನವಿ ಸ್ಟಾರ್ಟಿಂಗ್ ಸೌಟ್ ಆಡ್ಸಕ್ಕೆ ಬಂದಾಳೆ, ಲಾಸ್ಟಿಗೆ ಎಲ್ಲಿ ಬರ್ತಾಳೋ ಗೊತ್ತಿಲ್ಲ. ಇದಾಗ ಶುಂಠಿ ಹಾಕ್ತೀನಿ, ಶುಂಠಿ ಹಾಕಿಲ್ಲ.
ಹಾಕ್ಯತೆ.
ಮಟನ್ ಏನು ತೊಳಿತವ್ರೆ. ಇವಾಗ ಅಡುಗೆ ಎಲ್ಲ ಆಯಿತು, ಎಡೆಗಿಡ್ತಾ ಇದ್ದಾರೆ. ಫಸ್ಟು ಹಿರ್ಗಾರಿಗೆ ಎಡೆ ಇಟ್ಬಿಟ್ಟು ಪೂಜೆ ಮಾಡ್ತೀವಿ ನಾವು. ಏನು ತಿಂಡಿ ಬೇಯಿಸಲ್ಲ, ಬೆಲ್ಲದನ್ನ ಅಷ್ಟೇ. ಫಸ್ಟ್ ಅವ್ರಿಗೆ ಪೂಜೆ ಮಾಡಿ ಆಮೇಲೆ ನೆಕ್ಸ್ಟು ಆ ಕಡೆ ಮಟನ್ ಸಾಂಬಾರೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಇವಾಗ ಫಸ್ಟ್ ಹಿರ್ಗಾರಿಗೆ ಪೂಜೆ ಮಾಡ್ತಾಯಿದ್ದೀವಿ.
ಅಲ್ಲಿ ವಿಜಯ್ ಮಾಮ తీసుకోమన్నా. ఏ సుబ్బి, ಏ ವಿಜಯ್ ಮಾಮ తీసుకో.
ಮಗ ತೊಳೆದು ಬಂದೆ. ಏನ್ ತಿಂತ ಇರೋದು?
ಹ್ಮ್, ನಿಜವಾಗ್ಲೂ ಅದೇ ಇರ್ಬೇಕು. ಅಮ್ಮ, ಅಡ್ಗೆ ಕೊಡಮ್ಮ.
ಹ್ಮ್, ಆಮೇಲೆ ಇಟ್ಕೊ.
ಅಲ್ಲಿಡೋದು.
ಕ್ಲಾಸ್ ಏನಾದ್ರು ಕಲ್ತಿದ್ಯಾ?
ಈರ್ಕಾರದ್ದೆಲ್ಲ ಎಡೆ ಇಟ್ಟು ಪೂಜೆ ಮಾಡಿ ಆಯಿತು. ಅದನ್ನು ಬಾಳೆದೆಲೆ ಮುಚ್ಚಿಬಿಟ್ಟು ಇವಾಗ ಈ ಕಡೆಗೆ ಮಟನ್ ಸಾರು ಇಡ್ತಾರೆ. ನಮ್ಮ ಅತ್ತೆನೇ ಎಡೆಗಿಡೋದು. ಕಾರೆಕೆರೆಲ್ಲಾದರೂ ಅಷ್ಟೇ, ನುಗ್ಗಿಲೆಲ್ಲಾದರೂ ಅಷ್ಟೇ, ನಮ್ಮ ಅತ್ತೆ ಎಡೆಗಿಡಕ್ಕೆ ಕೂತ್ಕೊಬಿಡ್ತಾರೆ. ನಾವೆಲ್ಲ ರೆಡಿ ಮಾಡಿ ತಂದು ಕೊಡ್ತೀವಿ. ಅವ್ರು ಎಡೆಗೆಲ್ಲ ಇವಾಗ ಮಟನ್ ಸಾಂಬಾರು ಎಲ್ಲನೂ ಎಡೆಗಿಟ್ಟು ಎಲ್ಲ ರೆಡಿ ಮಾಡ್ತಾರೆ. ಇವಾಗ ಮತ್ತೆ ಇನ್ನೊಂದು ಸಲ ಪೂಜೆ ಮಾಡಬೇಕು.
ಫೋನ್ ಎತ್ತಲ್ಲ. ನಾಲ್ಕು.
ಇವಾಗ ಎಡೆಗೆಲ್ಲ ಇಟ್ಟಾಯಿತು, ಪೂಜೆ ಮಾಡ್ತಾಯಿದ್ದೀವಿ. ನಮ್ಮನೆ ಮಕ್ಕಳಂತೂ ಕೂಗಾಟ, ಜಗಳಾಟ, ಕಿತ್ತಾಟ, ಎಲ್ಲಿ ಮಕ್ಕಳಿರ್ತವೆ ಎಲ್ಲ ಕಿತ್ತಾಡ್ತಾ ಇರ್ತಾರೆ. ಇವ್ರು ಕಿತ್ತಾಡ್ತಲೇ ಅವರೇ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನೆಕ್ಸ್ಟ್ ಈಗ ನೆಂಟರೆಲ್ಲ ಬರ್ತಾಯಿದ್ದಾರೆ, ಅವ್ರಿಗೆ ಊಟಕ್ಕೆ ಕೊಡಬೇಕು. ಯಾರೆಲ್ಲ ಬಂದಿದ್ದಾರೆ ಅಂತ ತೋರ್ಸೋಕ್ಕೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಊಟದ್ದೆಲ್ಲ ಬ್ಯುಸಿ ಆಗಿಬಿಟ್ಟು ನಾವು ಸ್ವಲ್ಪ ಊಟಕ್ಕೆ ಕೊಡೋವಾಗ ವೀಡಿಯೋ ಮಾಡೋಕ್ಕಾಗಿಲ್ಲ ಊಟದ್ದು. ಎಡೆ ಇಟ್ಟೆಲ್ಲ ಆಯಿತು. ಈಗ ಊಟಕ್ಕೆ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಬಂದ್ವಿ. ಟೇಸ್ಟ್ ನೋಡಬೇಕಿತ್ತು ಅಂತ ಹೇಳ್ಬಿಟ್ಟು ಎಡೆ ಎಲ್ಲ ಇಟ್ಟಾಯ್ತು ಅಂತ ಹೇಳ್ಬಿಟ್ಟು ಟೇಸ್ಟ್ ನೋಡ್ತಾಯಿದ್ರು. ಚಿಕನ್ ಒಂದು ಸ್ವಲ್ಪ ಬೇಯಬೇಕಾಯ್ತು ಅಂತ ಹೇಳ್ಬಿಟ್ಟು ಚಿಕನ್ ಬೇಯಿಸ್ತಾಯಿದ್ದೆ. ಊಟ ಮಾಡ್ತಾಯಿದ್ದಾರೆ ನವೀನ್ ಫ್ರೆಂಡ್ಸು ಎಲ್ಲ ಊಟ ಮಾಡ್ತಾಯಿದ್ದಾರೆ. ನನ್ನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.